ಆತ್ಮೀಯ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಶ ನಮ್ಮ ದೇಶ ಎನ್ನುವಾಗ ನಾವು ಪ್ರಜಾಪ್ರಭುತ್ವವನ್ನು ಕಾಪಾಡಿಕೊಂಡು ಬಂದಂತಹವರು. ಯಾಕೆ ಗೊತ್ತಾ ಈ ವಿಷಯ ನಾನು ನಿಮ್ಮ ಹತ್ರ ಹೇಳ್ತಾ ಇರುವುದು? ಈ ದೇಶದಲ್ಲಿ ಟಿಪ್ಪು ಸುಲ್ತಾನೇ ಆಗಲಿ ಅಥವಾ ಆ ಶ್ರೀರಾಮಚಂದ್ರ ಚಂದ್ರನೇ ಆಗಲಿ, ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗಾಡುವವರಿಗೆ ನಾನು ಹೇಳುವಂತಹ ಮಾತು, ಈ ದೇಶದಲ್ಲಿ ಎಷ್ಟೋ ಎಷ್ಟೋ ಈ ದೇಶದ ಆದರ್ಶ ಪುರುಷರು ಅಥವಾ ಈ ದೇ ದೇಶದಲ್ಲಿ ಮಾದರಿಯಾಗಬೇಕಾದಂತಹ ಪುರುಷರು ನಮ್ಮ ದೇಶದಲ್ಲಿ ಬಂದು ಹೋಗಿದ್ದಾರೆ. ಯಾರೇ ಆಗಲಿ, ನಮ್ಮ ಮಹಾತ್ಮ ಗಾಂಧಿ ಅಥವಾ ನೆಹರು ಕುಟುಂಬ, ಎಷ್ಟೋ ಜನರಿದ್ದಾರೆ. ಆದ್ರೆ ಆದ್ರೆ ಯಾವುದೇ ಒಬ್ಬ ವ್ಯಕ್ತಿಗಳು ಅಥವಾ ಅವರನ್ನು ಗೌರವಿಸುವವರು, ಟಿಪ್ಪು ಸುಲ್ತಾನ್ ಉದಾಹರಣೆಗೆ ಟಿಪ್ಪು ಸುಲ್ತಾನ್ ಅವರನ್ನು ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಇದ್ದಾರಲ್ಲ, ಅವರನ್ನು ಪ್ರೀತಿ ಮಾಡುವವರು, ನೀ ಜೈ ಟಿಪ್ಪು ಸುಲ್ತಾನ್ ಜೈ ಟಿಪ್ಪು ಸುಲ್ತಾನ್ ಅಂತ ಹೇಳಿ, ಇಲ್ಲದ್ರೆ ನಾನು ಒಡೆದಾಕ್ತೇನೆ ಅಂತ ಈ ದೇಶದಲ್ಲಿ ಅಂತಹ ಒಂದು ಪ್ರಕ್ರಿಯೆ ನಡೀತಿದ್ಯಾ? ಜೈ ಟಿಪ್ಪು ಸುಲ್ತಾನ್ ಹೇಳು, ಇಲ್ಲದ್ರೆ ನಾನು ಕೊಂದಾಕ್ತಾನೆ ಅಂತ, ಇಲ್ಲದ್ರೆ ಜೈ ಭೀಮ ಅಂತ ಹೇಳು, ಇಲ್ಲದ್ರೆ ನಾ ಕೊಂದು ಹಾಕ್ತೇನೆ ಅಂತ, ಅಥವಾ ಇಲ್ಲಾದ್ರೆ ಜೈ ಗಾ ಜೈ ಗಾಂಧಿ ಅಂತ ಹೇಳು, ಇಲ್ಲದ್ರೆ ನಾ ಕೊಂದಾಕ್ತೇನೆ ಅಂತ. ಇಲ್ಲ, ಅಂತಹ ಪ್ರಕ್ರಿಯೆ ಇದ್ರ ಇದರವರೆಗೆ ನಡ್ಲಿಲ್ಲ, ಅಷ್ಟರವರೆಗೆ ನಡ್ಲಿಲ್ಲ. ಆದ್ರೆ ಆದರ್ಶ ಪುರುಷ ಶ್ರೀರಾಮಚಂದ್ರನ ಹೆಸರಿನಲ್ಲಿ ಇವರು ಮಾಡುವಂತಹ ಇಲ್ಲಿಯ ಮುಸಲ್ಮಾನರ ಜನರಿಗೆ ಅಥವಾ ಇನ್ನಿತರ ಜನರಿಗೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಕೊಂಡು ಬಡ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಹಿಡ್ ಹಿಡಿದು ಹೊಡೆಯುವಂತಹ ರೀತಿ ನಾನೊಂದು ವಿಡಿಯೋ ನೋಡಿದ್ದೇನೆ. ಆ ವಿಡಿಯೋ ಮೊದಲು ನೀವು ನೋಡಿ, ಆ ನಂತರ ನಾನು ನಿಮ್ಗೆ ಮಾತನಾಡ್ತೇನೆ.
बाप के नंबर नंबर अन्नी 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 छिमेल के सिगरेट पे खालतू में रो रिया मेरे सामने।
अब आप लेकर हुआ
लाइटर लेके वो भी है।
वो वहां से मिला था।
ए, तेरी की तेरी सिगरेट पीने सिगरेट तुम्हारी बहन को छोड़ दी तुम्हारी है। लैंडर हो रही तो है तेरी बहन की चोरी है। सिगरेट पीने तो सड़ी के
अब नहीं बोला, अब अल्लाह बोलो,
क्या बोला क्या बोला? अल्लाह अल्लाह अल्लाह
अल्लाह बोल।
अल्लाह अल्लाह अल्लाह, तेरी बहन को चोदो अल्लाह अल्लाह अल्लाह, हाँ?
अल्लाह हमने बोलो अल्लाह, भगवान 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 भगवान, हमने बोलो
अल्लाह।
ನೋಡಿದ್ರಲ್ಲ ವೀಕ್ಷಕರೇ, ಈ ತರ ಸಣ್ಣ ಸಣ್ಣ ಮಕ್ಕಳು, ಅವರಿಗೆ
बोलो जो।
हाँ जोर से बोले।
ಪ್ರಪಂಚದ ಅರಿವು ಇರಲ್ಲ ಅಥವಾ ಒಂದು ಜಾತಿಯ ಅರಿವು ಅವರಿಗೆ ಇರಲ್ಲ. ಸಣ್ಣ ಸಣ್ಣ ಮಕ್ಕಳು, ಅವರಿಗೆ ಹಿಂದೂ ಆಗಲಿ, ಮುಸಲ್ಮಾನನಾಗಲಿ, ಅಥವಾ ಜೈ ಶ್ರೀರಾಮ್ ಆಗಲಿ, ಅಥವಾ ಜೈ ಟಿಪ್ಪು ಸುಲ್ತಾನ್ ಆಗ್ಲಿ, ಯಾರೇ ಆಗ್ಲಿ, ಅವರ ವಯಸ್ಸು ಏನಂತ ಕೇಳಿದ್ರೆ ಆಟ ಆಡುವಂತಹ ವಯಸ್ಸು. ಆ ಸಂದರ್ಭದಲ್ಲಿ ಈ ವ್ಯಕ್ತಿ ಏನ್ ಮಾಡ್ತಾನೆ, ಜೈ ಶ್ರೀರಾಮ್ ಅಂತ ಕೂಗು ಅಂತ ಹೇಳಿ ಹೇಳ್ಕೊಂಡು ಹೊಡಿತಾನೆ. ತನ್ನ ತಮ್ಮನ ವಯಸ್ಸಲ್ಲಿರುವಂತಹ ಚಿಕ್ಕ ಮಕ್ಕಳು, ಅವರಿಗೆ ಏನು ಮಾಡ್ಲಿಕ್ಕೆ ಆಗಲ್ಲ, ಹೊಡಿ ಹೊಡಿತಾ ಇದ್ದಾನೆ, ಅವರಿಗೆ ನೋವಾಗತ್ತೆ. ಆ ಸಮಯದಲ್ಲಿ ಅವರು ಜೈ ಶ್ರೀರಾಮ್ ಅಂತ ಕೂಗ್ತಾರೆ, ಜೈ ಭಗವಾನ್ ಅಂತ ಕೂಗ್ತಾರೆ. ಹೌದಾ? ಈ ದೇಶದ ಒಂದು ಸ್ಥಿತಿ ಹೀಗೆ ಆಗ್ಬೇಕಾದ್ರೆ ಜೈ ಶ್ರೀರಾಮ್ ಕೂಗಿದ್ರೆ ಏನ್ ತಪ್ಪಿಲ್ಲ, ತಪ್ಪಿಲ್ಲ. ಈ ದೇಶದಲ್ಲಿ ಜೈ ಶ್ರೀರಾಮ್, ಜೈ ಟಿಪ್ಪು ಸುಲ್ತಾನ್, ಜೈ ಗಾಂಧೀಜಿ ಯಾವುದೇ ಒಂದು ತಪ್ಪಿಲ್ಲ. ಆದ್ರೆ ಬಲವಂತವಾಗಿ ನೀನು ಜೈ ಶ್ರೀರಾಮ್ ಕೂಗು, ಇಲ್ಲದ್ರೆ ನಾವು ಹೊಡಿತೇನೆ ಅಂತ ಹೇಳಿ. ಜೈ ಶ್ರೀರಾಮಚಂದ್ರ ಯಾರು ಗೊತ್ತಾ? ಈ ದೇಶದ ಆದರ್ಶ ಪುರುಷ. ಅದು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ. ಶ್ರೀರಾಮಚಂದ್ರ ಕೇವಲ ಹಿಂದೂ ಹಿಂದೂಗಳಿಗೆ ಮಾತ್ರವಲ್ಲ, ಈ ದೇಶದ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅವರಿಂದ ಕಲಿಬೇಕಾದಂತಹ ಎಷ್ಟೋ ಪಾಠ ಪಾಠಗಳು ಇದೆ, ಎಷ್ಟೋ ಕಲಿಬೇಕಾದಂತಹ ಪಾಠಗಳು ಅವರ ಜೀವನದಲ್ಲಿ ನಾ ನಾವು ನೋಡಿದ್ದೇವೆ. ಅದರಲ್ಲಿ ಜೈ ಶ್ರೀರಾಮ್ ಕೂಗು ಕೂಗು, ನನಗೆ ಆಶ್ಚರ್ಯ ಆಗುತ್ತೆ. ಇವರು ಹೇಳು ಕೂಗು ಕೂಗು ಕೂಗು, ಅದು ಜಬರ್ದಸ್ತ್ ಆಗಿರತ್ತೆ, ಅದು ಬಲವಂತವಾಗಿರತ್ತೆ, ಅದು ತಪ್ಪು ಅಂತ ಹೇಳುದು. ಜೈ ಶ್ರೀರಾಮ್ ನೀನ್ ಕೂಗ್ಲೇಬೇಕು, ಇಲ್ಲದ್ರೆ ಈ ದೇಶದಲ್ಲಿ ಇರಬಾರ್ದು. ಅದಕ್ಕೆ ಹೇಳಲಿಕ್ಕೆ ನೀವು ಯಾರ್ರಿ? ನೀವು ಯಾರು? ನಾವು ಜೈ ಶ್ರೀರಾಮ್ ಕೂಗ್ಬೇಕು ಅಥವಾ ಜೈ ಗಾಂಧೀಜಿ ಕೂಗ್ಬೇಕು ಅಥವಾ ಜೈ ಟಿಪ್ಪು ಸುಲ್ತಾನ್ ಕೂಗ್ಬೇಕು ಅಂತ ನಾವು ಸ್ವಂತ ನಾವು ನಾವು ಆಲೋಚನೆ ಮಾಡ್ತೇವೆ. ನೀವು ಜಬರ್ದಸ್ತ್ ಆಗಿ ಕೂಗಿ ಕೂಗಿ ಅಂತ ಕೇಳಿದ್ರೆ ಇದಕ್ಕೆ ಅರ್ಥ ಇಲ್ವಾ? ಈ ದೇಶದಲ್ಲಿ ನೀವು ಮಾಡ್ಲಿಕ್ಕೆ ಹೋಗುವಂತಹ ಕೆಲಸ ಏನು? ನಿಮಗೆ ಕೆಲಸ ಇಲ್ಲ, ನಿಮ್ಮ ಈ ದೇಶದಲ್ಲಿ ಕೆಲಸ ಆ ಕೆಲಸ ಏನಿಲ್ಲ, ಈ ತರ ಮಾಡ್ಕೊಂಡು ನಿಮ್ಗೆ ಹಣ ಸಿಕ್ಕತ್ತ? ಸಿಕ್ಕಲ್ಲ ರೀ. ದುಡಿಮೆ ಮಾಡ್ರಿ, ಒಂದು ಸ್ವಲ್ಪ ಆದ್ರೂ ಹಣ ಕ ಕೂಡಿಟ್ಕೊಳ್ರಿ, ನಿಮ್ಗೆ ಒಳ್ಳೇದಾಗತ್ರಿ. ಈ ತರ ಮಕ್ಕಳಿಗೆ ಹೊಡ್ದು ಹ ನಾನು ಆ, ಪ್ರೀತಿ ಮುಸಲ್ಮಾನ್ಗೆ ಹೇಳುದು, ಈ ದೇಶದಲ್ಲಿ ಶ್ರೀರಾಮಚಂದ್ರನು ಅಥವಾ ಈ ದೇಶದ ಟಿಪ್ಪು ಸುಲ್ತಾನು ಅಥವಾ ಈ ದೇಶದ ಮಹಾತ್ಮ ಗಾಂಧಿಯು ನಮಗೆ ಬೇಕಾದಂತವರೇ. ಆದ್ರೆ ಬಲವಂತವಾಗಿ ನೀವು ಏಳು ಜೈ ಶ್ರೀರಾಮ್ ಅಂತ ಏಳು ಅಂತ ಹೇಳಲಿಕ್ಕೆ ಹೋದ್ರೆ ಏನಾಗತ್ತೆ ಈ ದೇಶದ ಪರಿಸ್ಥಿತಿ? ಏನಾಗತ್ತೆ ಈ ಬ- ಆ, ದೇಶದ ಪರಿಸ್ಥಿತಿ. ನನ್ನ ಆತ್ಮೀಯ ಹಿಂದೂ ಸಹೋದರಿಗೆ ಹೇಳುವಂತಹ ಮಾತು, ಬಲವಂತವಾಗಿ ನೀವು ಅವರ ಹತ್ರ ಜೈ ಶ್ರೀರಾಮ್, ಜೈ ಹನುಮಾನ್ ಅಂತ ಕೂಗಿ ಅಂತ ಹೇಳ್ಬೇಡಿ. ಯಾಕೆ ಅಂತ ಕೇಳಿದ್ರೆ ಈ ಈ ದೇಶದ ಸಂಸ್ಕೃತಿ ಇದೆ, ಎಲ್ಲಾ ಸಂಸ್ಕೃತಿಯನ್ನು ಈ ದೇಶದ ಜನರು ಆ ಪಾಲನೆ ಮಾಡ್ಕೊಂಡು ಬರ್ತಾರೆ. ಅವರವರಿಗೆ ಒಂದೊಂದು ಧರ್ಮ ಇರತ್ತೆ. ಆ ಧರ್ಮದ ಚಟುವಟಿಕೆಗಳಲ್ಲಿ ನಿಂತ್ಕೊಂಡು ಈ ದೇಶದ ಒಂದು ಸಂಸ್ಕೃತಿಯನ್ನು ಉಳಿಸುವಂತಹ ಕೆಲಸ ನಾವು ಮಾಡ್ಬೇಕು. ಇಂತಹ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಹೊಡೆದು ನಿಮಗೆ ಏನು ಏನು ಸಿಕ್ಕತ್ತೆ ಇದರಲ್ಲಿ? ಏನು ಸಿಕ್ಲಿಕ್ಕೆ ಹೋಗಲ್ಲ. ಅಷ್ಟೇ ಹೇಳಿಕೆ ಇರುವುದು. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.